ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಅಶ್ವಮೇಧಯಾಗವನ್ನು ಮಾಡಿದ್ದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ಮಹಾರಾಜನು ವಸಿಷ್ಠರ ಮತ್ತು ಋಷ್ಯಶೃಂಗರ ನೇತೃತ್ವದಲ್ಲಿ ಅಶ್ವಮೇಧಯಾಗಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿರುವನು. ಅದೇ ಸಂದರ್ಭದಲ್ಲಿ ಯಾಗದ ಸಲುವಾಗಿ ಬಿಟ್ಟಂತಹ ಕುದುರೆಯು ದೇಶ ದೇಶಗಳಲ್ಲಿ ಸಂಚರಿಸಿ ಅಯೋಧ್ಯ ನಗರಿಗೆ ಹಿಂದಿರುಗಿದೆ. ಹಾಗೂ ಸುತ್ತಮುತ್ತಲ ಎಲ್ಲ ದೇಶಗಳ ರಾಜ ಮಹಾರಾಜರು ಕೂಡ ಆಹ್ವಾನಿತರಾಗಿ ಅಯೋಧ್ಯೆಯಲ್ಲಿ ನಡೆಯುವ ಅಶ್ವಮೇಧ ಯಾಗಕ್ಕಾಗಿ ಆಗಮಿಸಿದ್ದಾರೆ. ಅನಂತರ ಅಶ್ವಮೇಧ ಯಾಗಕ್ಕೋಸ್ಕರ ಬಿಟ್ಟ ಕುದುರೆಯು ಒಂದು ವರುಷದ ಮೇಲೆ ದಿಗ್ವಿಜಯ ಮಾಡಿಕೊಂಡು ತಿರುಗಿ ಬಂದ ಮೇಲೆ ಸರಯೂ ನದಿ ತೀರದಲ್ಲಿ ಅಶ್ವಮೇಧ ಯಾಗವು ಪ್ರವರ್ತಿತವಾಯಿತು. ವಸಿಷ್ಠ ಮೊದಲಾದ ಋಷಿಗಳು ಋಷ್ಯಶೃಂಗನನ್ನು ಮುಂದಿಟ್ಟುಕೊಂಡು ಯಾಗವನ್ನು ಮಾಡಿದರು. ವೇದ ವೇದಾಂಗ ತತ್ವಜ್ಞರಾದ ಋತ್ವಿಜರು ಹೋಮಾದಿ ಕರ್ಮಗಳನ್ನು ಮಾಡಿದರು. ಆಮೇಲೆ ಪ್ರವರ್ಗ್ಯ ಕರ್ಮಗಳನ್ನು ಮಾಡಿ ಉಳಿದ ಕರ್ಮಗಳನ್ನು ವಿದ್ಯುತ್ ಪ್ರಕಾರದಲ್ಲಿ ಸಮಾಪ್ತಿಗೊಳಿಸಿದರು. ದಶರಥ ರಾಯನಿಂದ ಅನೇಕ ಸತ್ಕಾರಗಳನ್ನು ಪಡೆದು ಪ್ರಾತಸ್ಸವನವೆಂಬ ಸತ್ಕರ್ಮವನ್ನು ಮಾಡಿದರು. ಆಮೇಲೆ ಇಂದ್ರದೇವತಾಕವಾದ ಪುರೋಡಾಶವನ್ನು ವಿದ್ಯುತ್ ಪ್ರಕಾರದಲ್ಲಿ ಹೋಮ ಮಾಡಿ ಅಭಿಶವನವೆಂಬ ಸತ್ಕರ್ಮಗಳನ್ನು ಸಮಾಪ್ತಿಗೊಳಿಸಿ ತೃತೀಯ ಸವನವೆಂಬ ಸತ್ಕರ್ಮವನ್ನು ಮಾಡಿದರು. ಹೀಗೆ ಮಂತ್ರ ತಂತ್ರ ಕರ್ಮಗಳ ಲೋಪವಿಲ್ಲದೆ ಸತ್ಸಾಂಗವಾಗಿ ಸತ್ಕರ್ಮಗಳು ನಡೆಯುತ್ತಿರಲು ಆ ಯಾಗ ಮಂಟಪವು ಸಾಕ್ಷಾತ್ ಬ್ರಹ್ಮಮಯವಾಗಿ ಮಂಗಳಕರವಾಗಿ ಪ್ರಕಾಶಿಸುತ್ತಿತ್ತು. ಆ ಯಾಗವನ್ನು ಮಾಡಿದ ದಿವಸಗಳಲ್ಲಿ ಅನ್ನಾದಿಗಳಿಲ್ಲದೆ ಬಳಲಿದವನಾಗಲಿ, ಕ್ಷುಧಿಯಿಂದ ಅಂದರೆ ಬಾಯಾರಿಕೆಯಿಂದ ಕಂಗೆಟ್ಟವನಾಗಲಿ ಇರಲಿಲ್ಲ. ಆ ಯಾಗ ಮಂಟಪದಲ್ಲಿ ವಿದ್ವಾಂಸನಲ್ಲದ ಬ್ರಾಹ್ಮಣನೇ ಇರಲಿಲ್ಲ. ಮಂತ್ರೋಚ್ಚಾರಣೆ ಮಾಡುವಲ್ಲಿ ಮಹಾಪಟುತ್ವವುಳ್ಳವರಲ್ಲದೆ ಹೀನ ಸ್ವರವುಳ್ಳವರೇ ಇರಲಿಲ್ಲ. ಅನ್ನಾರ್ಥಿಗಳಾಗಿ ಬಂದ ಬ್ರಾಹ್ಮಣರು, ವೃದ್ಧರು, ವ್ಯಾಧಿಗ್ರಸ್ತರು, ಸ್ತ್ರೀಯರು, ಬಾಲಕರು ಯಾವಾಗಲೂ ಭೋಜನ ಮಾಡುತ್ತಲೇ ಇದ್ದರು. ಈ ರೀತಿಯಲ್ಲಿ ಎಲ್ಲರೂ ಭಕ್ಷ್ಯ ಭೋಜ್ಯ ಅನ್ನ ಪಾನಾದಿಗಳನ್ನು ದಣಿವಿಲ್ಲದೆ ಭುಂಜಿಸುತ್ತಿದ್ದರು. ಆ ಯಾಗ ಮಂಟಪದಲ್ಲಿದ್ದ ಅಧಿಕಾರಿಗಳು ಯಾವಾಗಲೂ ಅನ್ನವನ್ನು ಕೊಡಿ, ವಸ್ತ್ರಗಳನ್ನು ಕೊಡಿ ಎಂಬ ನುಡಿಗಳನ್ನೇ ನುಡಿಯುತ್ತಾ ಕೊಡುತ್ತಾ ಇದ್ದರು. ಪಾಕಶಾಲೆಗಳಲ್ಲಿ ಎಲ್ಲಿ ನೋಡಿದರೂ ಆ ಪರ್ವತಗಳಿಗೆ ಸಮಾನವಾದ ಅನ್ನ ರಾಶಿಗಳು ಸುರಿಯಲ್ಪಟ್ಟಿದ್ದವು.
ಪ್ರತಿದಿನವೂ ಅನ್ನ ರಾಶಿಗಳಿಂದ ಸತ್ಕಾರಗಳನ್ನು ವಿದ್ಯುಕ್ತವಾಗಿ ಮಾಡುತ್ತಿರಲು ನಾನಾ ದೇಶಗಳಿಂದ ಬಂದ ಸ್ತ್ರೀಯರು ಪುರುಷರು ಅನ್ನಪಾನಾದಿಗಳಿಂದ ಸಂತುಷ್ಟರಾಗಿ ಪದಾರ್ಥಗಳ ಮಾಧುರ್ಯವನ್ನು ಕೊಂಡಾಡುತ್ತಾ, ಎಲೈ ಅರಸನೇ, ನಾವು ನಿನ್ನ ಯಾಗದಲ್ಲಿ ಬಹಳ ಸಂತುಷ್ಟರಾಗಿದ್ದೇವೆ, ಇನ್ನೂ ನಿನಗೆ ಅಧಿಕವಾದ ಶ್ರೇಯಸ್ಸಾಗಲಿ ಎಂದು ಹರಸುತ್ತಿದ್ದರು. ದಶರಥ ರಾಯನ ಅಧಿಕಾರಿಗಳು ಸರ್ವಾಭರಣ ಭೂಷಿತರಾಗಿ ಅನೇಕ ಬ್ರಾಹ್ಮಣರಿಗೆ ಬೇಕಾದ ವಸ್ತುಗಳನ್ನು ಕೊಡುತ್ತಿದ್ದರು. ಆ ಯಾಗವು ನಡೆಯುತ್ತಿರುವ ಸಮಯದಲ್ಲಿ ಪ್ರಾಜ್ಞರಾದ ಕೆಲವು ವಿದ್ವಾಂಸರು ಒಬ್ಬರನ್ನೊಬ್ಬರು ವಾದಗಳಿಂದ ಜಯಿಸುವುದಕ್ಕಾಗಿ ತಮ್ಮ ವಿದ್ಯಾ ಸಾಮರ್ಥ್ಯವನ್ನು ತೋರಿಸಬೇಕೆಂಬ ತವಕದಿಂದ ಕರ್ಮಕಾಂಡದಲ್ಲಿ ಆಕ್ಷೇಪಣೆಗಳನ್ನು ಕಲ್ಪಿಸುತ್ತಿದ್ದರು. ಯಾಗ ಮಂಟಪದಲ್ಲಿ ವೇದಿಕೆಯ ಮೇಲೆ ದರ್ಭೆಗಳ ಪರಿಸ್ತರಣಗಳನ್ನು ಹಾಕುತ್ತಾ ಅತಿ ಕುಶಲರಾದ ಬ್ರಾಹ್ಮಣರು ಶಾಸ್ತ್ರೋಕ್ತ ಪ್ರಕಾರದಲ್ಲಿ ಸಮಸ್ತವಾದ ಕರ್ಮಗಳನ್ನು ನಡೆಸುತ್ತಿದ್ದರು. ಅವರಲ್ಲಿ ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಜ್ಯೋತಿಷ, ಛಂದಸ್ಸೆಂಬ ಶಾಸ್ತ್ರಗಳ ಪ್ರಯೋಗಗಳನ್ನು ಅರಿಯದವರು ಯಾರೂ ಇರಲಿಲ್ಲ. ವೃತಸ್ಥರಲ್ಲದವರು, ಬಹಳವಾಗಿ ಶಾಸ್ತ್ರ ಪರಿಚಿತಿ ಇಲ್ಲದವರು ಇರಲಿಲ್ಲ. ಸದಸ್ಸಿಗೆ ಯೋಗ್ಯರಲ್ಲದವರು ಯಾರೂ ಇರಲಿಲ್ಲ. ಈ ಕ್ರಮದಲ್ಲಿ ಯಾಗವು ಪ್ರವರ್ತಿಸುತ್ತಿರಲು ಯಜ್ಞ ಕರ್ಮದಲ್ಲಿ ಕುಶಲರಾದ ಬ್ರಾಹ್ಮಣರ ಮಧ್ಯದಲ್ಲಿ ಅತ್ಯಂತ ಲಕ್ಷಣ ಲಕ್ಷಿತಗಳಾದ 21 ಯೂಪಸ್ತಂಭಗಳು ಶೋಭಾಯಮಾನವಾಗಿದ್ದವು. ಆ ಯೂಪಸ್ತಂಭಗಳಲ್ಲಿ ಬೆಲ್ಲವತ್ತದ ಯೂಪಸ್ತಂಭಗಳು 6, ಕಗ್ಗಲಿಯ ಯೂಪಸ್ತಂಭಗಳು 6, ಮುತ್ತುಗದ ಯೂಪಸ್ತಂಭಗಳು 6, ಕಳೆಯ ಯೂಪಸ್ತಂಭ 1, ದೇವದಾರು ಯೂಪಸ್ತಂಭಗಳು 2. ಈ 21 ಯೂಪಸ್ತಂಭಗಳು 21 ಅರತ್ನಿಗಳ ಉದ್ದವುಳ್ಳಂತಹವು. ಎಲ್ಲ ಯೂಪಗಳು 7-8 ಅರಗುಗಳಾಗಿ ನಯವಾಗಿ ಶಿಲ್ಪಿಗಳಿಂದ ಕೆತ್ತಲ್ಪಟ್ಟಂತಹವಾಗಿದ್ದವು. ಒಂದೊಂದು 21 ವಸ್ತ್ರಗಳಿಂದ ಅಲಂಕರಿಸಲ್ಪಟ್ಟಂತಹವಾಗಿ ಸ್ವರ್ಗಲೋಕದಲ್ಲಿ ದೇದೀಪ್ಯಮಾನರಾದ ಸಪ್ತ ಋಷಿಗಳ ರೀತಿಯಲ್ಲಿ ಒಪ್ಪುತ್ತಿದ್ದವು. ಅಶ್ವಮೇಧ ಯಾಗದಲ್ಲಿ ಅಗ್ನಿ ಚಯನವೆಂಬ ಯಾಗ ವಿಶೇಷವೊಂದುಂಟು. ಆ ಶಾಸ್ತ್ರೋಕ್ತ ಪ್ರಕಾರದಲ್ಲಿ ಗರುಡನ ಪಾದಾದಿಯಾದ ಅವಯವಗಳಿಗೆ ಸರಿಬರುವ ಕ್ರಮದಲ್ಲಿ ಇಟ್ಟಿಗೆಗಳ ಅಚ್ಚುಗಳನ್ನು ಮಾಡಿಸಿ ಆ ಇಟ್ಟಿಗೆಗಳಿಂದ ಗರುಡನ ಆಕಾರದಂತೆ 6 ಚಯನಗಳನ್ನು ಮಾಡಿಸಿ ಒಂದೊಂದು ಚಯನವನ್ನು 3 3 ಅಂತರವಾಗಿ ಮಾಡಬೇಕು. ಆ 6 ಚಯನಗಳು 18 ರೂಪಗಳಾಗಿ 18 ಒಂದೇ ಆಕಾರವಾಗಿ ಗರುಡನ ಆಕಾರವಾಗಲು ಆ ಗರುಡನಿಗೆ ಸುವರ್ಣಮಯವಾದ ಗರಿಗಳನ್ನು ಕಲ್ಪಿಸಿ ಮುಂದುಗಡೆಯಲ್ಲಿ ಯೂಪಸ್ತಂಭವನ್ನು ನಿಲ್ಲಿಸಬೇಕು.
ಆ ಯೂಪಸ್ತಂಭದ ಸಮೀಪದಲ್ಲಿ ಇಂದ್ರಾದಿ ದೇವತೆಗಳಲ್ಲಿ ಯಾವ ಯಾವ ದೇವತೆಗೆ ಶಾಸ್ತ್ರದಲ್ಲಿ ಎಷ್ಟು ಪಶುಗಳುಂಟೋ ಅಷ್ಟು ಪಶುಗಳನ್ನು ನಿಯಮಿಸಿ ಸರ್ಪಗಳು, ಪಕ್ಷಿಗಳು, ಜಲಚರ ಪ್ರಾಣಿಗಳು ಮೊದಲಾದ 300 ಪಶುಗಳನ್ನು ಅಲ್ಲಿ ನಿಲ್ಲಿಸಿ ಶ್ಯಾಮನೇತ್ರ ಸ್ಥಾನವೆಂಬ ಸ್ಥಾನದಲ್ಲಿ ಕುದುರೆಯನ್ನು ಕಟ್ಟಲು ಕುದುರೆಯ ಸಹಿತವಾಗಿ 301 ಪಶುಗಳಾಗುವವು. ಆ ಪಶುಗಳು ಗ್ರಾಮ್ಯ ಪಶುಗಳು. ಕುದುರೆ ಹೊರತಾಗಿ ಮಿಕ್ಕ ಪಶುಗಳನ್ನು ಅಭಿಮಂತ್ರಿಸಿ ಬಿಟ್ಟು ಅನಂತರ ಆ ಕುದುರೆಯನ್ನು ಚೆನ್ನಾಗಿ ರಕ್ಷಣೆ ಮಾಡಿಕೊಂಡು ಪೂಜೆಯನ್ನು ಮಾಡಿ ಸತ್ಕರಿಸಿಕೊಂಡಿರುವುದಕ್ಕಾಗಿ ಕೌಸಲ್ಯಾದೇವಿಗೆ ನಿಯಮಿಸಿ ಆ ಕುದುರೆಯ ಸಮೀಪದಲ್ಲಿಯೇ ಆ ದೇವಿಯು ಒಂದು ರಾತ್ರಿ ಇರುವ ಹಾಗೆ ಕಟ್ಟು ಮಾಡಿ ಹೋತೃಗಳಾದ ಋತ್ವಿಜರು, ಉದ್ಗಾತೃಗಳೆಂಬ ಸಾಮಗಾನದ ಋತ್ವಿಜರು, ಅಧ್ವರ್ಯುಗಳೆಂಬ ಋತ್ವಿಜರು ಹೋಮವನ್ನು ಮಾಡಿದರು. ಆಮೇಲೆ ಯಜಮಾನನಾದ ದಶರಥ ಮಹಾರಾಯನನ್ನು, ರಾಣಿಯಾದ ಕೌಸಲ್ಯಾದೇವಿಯನ್ನು, ಮಿಕ್ಕ ಸ್ತ್ರೀಯರನ್ನು ಕರೆದು ಮಂತ್ರವನ್ನು ಹೇಳಿಸಿ ಆ ಅಶ್ವದ ಕಿಬ್ಬೊಟ್ಟೆಯನ್ನು, ಅದರ ಕೆಳಗಿದ್ದ ಪಪೆಯನ್ನು, ಮಾಂಸ ವಿಶೇಷವನ್ನು ತೆಗೆದು ಮಹಾಜಿತೇಂದ್ರಿಯನಾದ ಋತ್ವಿಜನ ವಪಾಶ್ರವಣಿ ಎಂಬ ಕುಳದ ಮುಳ್ಳಿನ ಹೊರೆಯ ಮೇಲೆ ಆಜ್ಯಾಭಿಪೂರಣ ಮಾಡಿ ಅಗ್ನಿಯನ್ನು ಕಾಯಿಸಿ ವಪೆಯನ್ನು ವಿಸ್ತಾರವಾಗಿ ಹರಡಿ ವಿದ್ಯುಕ್ತ ಪ್ರಕಾರದಲ್ಲಿ ವಪಾಯಾಗವೆಂಬ ಹೋಮವನ್ನು ಮಾಡಲು ಮಾಂಗಲ್ಯವಾದ ಆ ವಪಾಯಾಗ ಧೂಮವನ್ನು ಆಘ್ರಾಣಿಸಿ ಸಮಸ್ತ ರಾಯರು ಅದರ ಪುಣ್ಯ ಪ್ರಭಾವದಿಂದ ತಮ್ಮ ಪಾಪಗಳನ್ನು ಕಳೆದುಕೊಂಡರು. ಆಮೇಲೆ ಮಹಾಕ್ರೂರವಾದ ಅಲಗುಗಳುಳ್ಳ ಸ್ವಧಿತಿ ಎಂಬ ಹೆಸರುಳ್ಳ 3 ಚೂರಿಗಳಿಂದ ಆ ಅಶ್ವವನ್ನು ವಿಶಸನ ಮಾಡಿ ಅದರ ಶರೀರದಲ್ಲಿ ಆಯಾ ಸ್ಥಾನಗಳಲ್ಲಿದ್ದ ಹವಿಸ್ಸುಗಳನ್ನು ವಿಂಗಡಿಸಿ ಹಬ್ಬೆ ಗಿಡದ ಕೊನೆಯಲ್ಲಿರಿಸಿ ಯಜ್ಞ ಕರ್ಮದಲ್ಲಿ ನಿಯಮಿಸಲ್ಪಟ್ಟ 16 ಮಂದಿ ಋತ್ವಿಜರಾದ ಬ್ರಾಹ್ಮಣರು ಪಾದಾದಿ ಸಮಸ್ತ ಅಂಗಗಳನ್ನು ಅಗ್ನಿಯಲ್ಲಿ ಹೋಮ ಮಾಡಿದರು. ಇತರ ಯಾಗಗಳಲ್ಲಿ ಪಶುಗಳ ಹವಿಸ್ಸನ್ನು ಬಸುರೆಯ ಮರದ ಕೊನೆಗಳನ್ನು ತಂದು ಅವುಗಳ ಎಲೆಗಳಲ್ಲಿ ವಿಭಾಗ ಮಾಡಿಕೊಳ್ಳಬೇಕೆಂಬ ವಿಧಿಯುಂಟು. ಕಲ್ಪಸೂತ್ರಗಳ ಪ್ರಕಾರ ಈ ಅಶ್ವಮೇಧ ಯಾಗವು 3 ದಿವಸಗಳು ಮಾಡುವಂತಹದು. ಮೊದಲನೆಯ ದಿನದಲ್ಲಿ ಅಗ್ನಿಷ್ಟೋಮವೆಂಬ ಕೃತ್ಯವು, ಎರಡನೆಯ ದಿನದಲ್ಲಿ ಉಕ್ತ್ಯವೆಂಬ ಹೋಮ ಕೃತ್ಯವು, ಮೂರನೆಯ ದಿನದಲ್ಲಿ ಅತಿರಾತ್ರವೆಂಬ ಕರ್ಮ ವಿಶೇಷವು ನಡೆಯಬೇಕು. ಈ ಪ್ರಕಾರದಲ್ಲಿ ಅಗ್ನಿಷ್ಟೋಮ, ಆಯುಷ್ಟೋಮೇಷ್ಟಿ, ಅತಿರಾತ್ರ, ಅಭಿಜಿತ್, ವಿಶ್ವಜಿತ್, ಅಪ್ತೋರ್ಯಾಮಗಳೆಂಬ ಅಂಗಗಳುಳ್ಳ ಅಶ್ವಮೇಧ ಯಾಗವೆಂಬ ಆ ಮಹಾಯಾಗವನ್ನು ವಸಿಷ್ಠ ಮಹಾಮುನಿ ಮೊದಲಾದ ಋಷಿಗಳು ಋಷ್ಯಶೃಂಗ ಮುನಿಯನ್ನು ಮುಂದಿಟ್ಟುಕೊಂಡು ಸಾಂಗವಾಗಿ ಸಮಾಪ್ತಿ ಮಾಡಿದರು. ಆಮೇಲೆ ದೀಕ್ಷಿತನಾದ ದಶರಥ ಮಹಾರಾಯನು ಹೋತೃವಿಗೆ ಮೂಡಣ ದಿಕ್ಕಿನ ರಾಜ್ಯವನ್ನು ಸಮುದ್ರ ಪರ್ಯಂತವಾಗಿ ಕೊಟ್ಟನು. ಅಧ್ವರ್ಯುವಿಗೆ ಪಡುವಣ ದಿಕ್ಕಿನ ರಾಜ್ಯವನ್ನು ಕೊಟ್ಟನು. ಬ್ರಹ್ಮನೆಂಬ ಋತ್ವಿಕ್ಕಿಗೆ ತೆಂಕಣ ರಾಜ್ಯವನ್ನು ಕೊಟ್ಟನು. ಉದ್ಗಾತೃವೆಂಬ ಸಾಮಗಾನದ ಋತ್ವಿಕ್ಕಿಗೆ ಬಡಗಣ ದಿಕ್ಕಿನ ರಾಜ್ಯವನ್ನು ದಕ್ಷಿಣೆಯಾಗಿ ಕೊಟ್ಟನು. ಪೂರ್ವದಲ್ಲಿ ಬ್ರಹ್ಮದೇವರಿಂದ ನಿರ್ಮಿಸಲ್ಪಟ್ಟ ಅಶ್ವಮೇಧವೆಂಬ ಯಾಗದಲ್ಲಿ ದೀಕ್ಷಿತನಾದ ಇಕ್ಷ್ವಾಕು ವಂಶದಲ್ಲಿ ಅವತರಿಸಿದ ದಶರಥ ಮಹಾರಾಯನು ಈ ರೀತಿಯಲ್ಲಿ ನಾಲ್ಕು ದಿಕ್ಕಿನ ರಾಜ್ಯವನ್ನು ಋತ್ವಿಕ್ಕುಗಳಿಗೆ ಅತಿ ಹರ್ಷದಿಂದ ದಕ್ಷಿಣೆಯಾಗಿ ಕೊಟ್ಟು ಯಾಗವನ್ನು ಸಮಾಪ್ತಿ ಮಾಡಿ ಕೃತಕೃತ್ಯನಾಗಿ ಅತ್ಯಂತ ಸಂತೋಷದಿಂದಿದ್ದನು. ಆ ಋತ್ವಿಜರು ಆತನನ್ನು ಕುರಿತು, ಎಲೈ ದಶರಥರಾಯನೇ, ಈ ಭೂಮಿಯನ್ನಾಳುವುದಕ್ಕೆ ನೀನೇ ಯೋಗ್ಯನಲ್ಲದೆ ನಾವು ಸಮರ್ಥರಲ್ಲ. ನಾವು ಅಧ್ಯಯನದಲ್ಲಿ ನಿಷ್ಠೆಯುಳ್ಳವರಾಗಿರಬೇಕಲ್ಲದೆ ಮತ್ತೊಂದರಲ್ಲಲ್ಲ. ಆದ ಕಾರಣ ನೀನೇ ಈ ಭೂಮಿಯನ್ನು ಅನರ್ಘ್ಯವಾದ ರತ್ನ ಸುವರ್ಣಗಳನ್ನು, ಉತ್ತಮ ಹಸುಗಳನ್ನು ಮೌಲ್ಯವಾಗಿ ಕೊಟ್ಟು ತೆಗೆದುಕೋ. ನಮಗೆ ಈ ಭೂಮಿಯಿಂದ ಪ್ರಯೋಜನವೇನು ಎಂದು ನುಡಿದರು. ಆ ಮಾತನ್ನು ಕೇಳಿ ಆ ರಾಯನು 10 ಲಕ್ಷ ಹಸುಗಳನ್ನು, 10 ಕೋಟಿ ಸುವರ್ಣಗಳನ್ನು, 40 ಕೋಟಿ ಬೆಳ್ಳಿಯ ನಾಣ್ಯಗಳನ್ನು ಕೊಡಲು ಆ ಬ್ರಾಹ್ಮಣರು ಅವುಗಳನ್ನು ತೆಗೆದುಕೊಂಡು ತಮಗೆ ದಕ್ಷಿಣೆಯಾಗಿ ಬಂದ ಭೂಮಂಡಲವನ್ನು ದಶರಥನಿಗೆ ಒಪ್ಪಿಸಿದರು. ಆಮೇಲೆ ಋಷ್ಯಶೃಂಗ, ವಸಿಷ್ಠರು ಮೊದಲಾದ ಋಷಿಗಳು ತಮ್ಮ ತಮ್ಮ ಅಂಶಕ್ಕೆ ಶಾಸ್ತ್ರೋಕ್ತ ಪ್ರಕಾರದಲ್ಲಿ ಬಂದ ಭಾಗದ್ರವ್ಯಗಳನ್ನು ಹಂಚಿಕೊಂಡು ಅತ್ಯಂತ ಸಂತುಷ್ಟ ಚಿತ್ತರಾದರು. ಆ ರಾಯನು ನಾನಾ ದಿಕ್ಕಿನಿಂದ ಬಂದ ಬ್ರಾಹ್ಮಣರಿಗೆ 1 ಕೋಟಿ ದ್ರವ್ಯವನ್ನು ಭೂರಿ ದಕ್ಷಿಣೆಯಾಗಿ ಕೊಟ್ಟನು. ದರಿದ್ರರಾದ ಬ್ರಾಹ್ಮಣರಿಗೆ ಹಸ್ತಾಭರಣ, ಕರ್ಣಾಭರಣ, ಭೂಮಿ, ಗೋಧನ ಮೊದಲಾದ ಬೇಡಿದ ವಸ್ತುಗಳನ್ನು ಕೊಟ್ಟನು. ಸಮಸ್ತರಿಗೂ ಸತ್ಕಾರವನ್ನು ಮಾಡಿ ಅವರಿಗೆಲ್ಲ ನಮಸ್ಕಾರವನ್ನು ಮಾಡಿ ಅವರ ಆಶೀರ್ವಾದಗಳನ್ನು ಕೈಗೊಂಡು ಋಷ್ಯಶೃಂಗ ಮುನಿಗೆ ಅಭಿವಂದಿಸಿ ಆ ಮುನಿಯನ್ನು ಕುರಿತು, ಮಹಾತ್ಮರೇ, ನನಗೆ ಸಂತಾನವಾಗುವ ಪುತ್ರಕಾಮೇಷ್ಟಿಯನ್ನು ಮಾಡಿಸಿ ರಕ್ಷಿಸಬೇಕು ಎಂದು ಪ್ರಾರ್ಥಿಸಿದನು. ಆ ಮುನಿಯು ಆತನನ್ನು ನೋಡಿ, ಎಲೈ ರಾಯನೇ, ನಿನಗೆ ನಾಲ್ವರು ಉತ್ತಮರಾದ ಕುಮಾರರಾಗುವರು ಎಂದು ನುಡಿದನು. ಆ ಮಾತನ್ನು ಕೇಳಿ ದಶರಥನು ಸಂತೋಷಪಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.